ಓಂ ಶಾಂತಿ, ಓಂ ಶಾಂತಿ, ಓಂ ಶಾಂತಿ.
ಓಂ ಶಾಂತಿ.
ನಾವು ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಇವತ್ತು ರಕ್ಷಾಬಂಧನದ ನಿಮಿತ್ತ ಬಂದಿದ್ದೀವಿ. ಆ, ರಾಖಿ ಇನ್ನೂ ನಾಲ್ಕು ದಿವಸದ ಮೊದಲೇ ಬಂದಿರಿ ಅಂತ ವಿಚಾರ ಬರ್ಬೋದು. ಈಶ್ವರೀಯ ವಿಶ್ವವಿದ್ಯಾಲಯದಿಂದ ಅನೇಕ ಸ್ಥಾನಗಳಲ್ಲಿ ರಕ್ಷಾಬಂಧನ ಕಾರ್ಯಕ್ರಮ ಇಟ್ಕೊಂಡಿರೋದ್ರಿಂದ ಇವತ್ತು ತಮ್ಮೂರ ತಮ್ಮ ಆ, ಸ್ಥಾನಕ್ಕೆ ಬಂದಿದ್ದೀವಿ. ಆ, ರಕ್ಷಾಬಂಧನದ ಮುಂಚೆ ಈ ರಕ್ಷಾಬಂಧನದ ರಹಸ್ಯ ಏನು ಅನ್ನೋದನ್ನು ತಿಳ್ಕೊಳ್ಳೋಣ. ಹಾಗೂ ಅದರ ಜೊತೆಗೆ ಇವತ್ತು ಎಪ್ಪತ್ತೆಂಟನೆಯ ಸ್ವಾತಂತ್ರ್ಯ ದಿನೋತ್ಸವವನ್ನು ನಾವು ತಾವು ಆಚರಣೆ ಮಾಡಿದ್ದೀವಿ ವಿಜೃಂಭಣೆಯಿಂದ, ಎಲ್ಲರೂ ಇವತ್ತು ಆಚರಣೆ ಮಾಡಿದ್ದೀವಿ. ಅದಕ್ಕಾಗಿ ಈ ಸ್ವಾತಂತ್ರ್ಯ ದಿನೋತ್ಸವದ ಶುಭಾಶಯಗಳನ್ನು ಹೇಳ್ತೇನೆ. ಹಾಗೂ ನಮ್ಮ ಬ- ಆ, ಭಾರತ ದೇಶದಲ್ಲಿ ನಾವು ಮಕ್ಕಳಿದ್ದಾಗಿನಿಂದ ಆ, ಯಾವ ಒಂದು ಪ್ರಾರ್ಥನೆ ಹೇಳ್ತಾ ಬಂದ್ವಿ, ರಾಷ್ಟ್ರಗೀತೆ ಹೇಳ್ತಾ ಬಂದ್ವಿ. ಆ ರಾಷ್ಟ್ರಗೀತೆಯ ಅರ್ಥ ಏನು ಅನ್ನೋದನ್ನು ತಿಳ್ಕೊಂಡು ರಕ್ಷಾಬಂಧನದ ವಿಷಯವನ್ನು ವಿಚಾರ ಮಾಡ್ತೀವಿ. ಈಗ ರಾಷ್ಟ್ರಗೀತೆಯಲ್ಲಿ ಜನ ಗಣ ಮನ ಅಧಿನಾಯಕ ಜಯ ಹೇ ಅಂತ ಹೇಳ್ತೀವಿ. ಜನರಿಗೂ, ಗಣ ಅಂದ್ರೆ ಗುಂಪುಗಳಿಗೂ ಹಾಗೂ ಮನಸ್ಸಿಗೂ ಅಧಿನಾಯಕ ಆಗಿರುವಂಥವ ಯಾರು ಅಂದ್ರೆ ಪರಮಾತ್ಮ. ಆ ಪರಮಾತ್ಮನಿಗೆ ನಾವೇನಂತ ಹೇಳ್ತೀವಿ? ಜಯ ಹೇ ಜಯ ಹೇ ಜಯ ಹೇ ಅಂತ. ಎಲ್ಲಿ ಪಂಜಾಬದಲ್ಲೇ ಇರಲಿ, ಸಿಂಧದಲ್ಲೇ ಇರಲಿ, ಹಿಮಾಚಲದಲ್ಲೇ ಇರಲಿ, ಮರಾಠದಲ್ಲೇ ಇರಲಿ, ಈ ಭಾರತದ ಇಡೀ ಭಾರತದಲ್ಲಿರುವಂತಹ ಯಾವುದೇ ರಾಜ್ಯದಲ್ಲಿರ್ಬೋದು, ಆ ರಾಜ್ಯದಲ್ಲಿರುವಂತಹ ಎಲ್ಲರಿಗೂ ಅಧಿನಾಯಕ ಯಾರಿದ್ದಾರೆ? ಪರಮಾತ್ಮ ಇದ್ದಾನೆ. ಅವನಿಗೆ ಜಯ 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 ಅಂತ ಮಹಿಮೆ ಮಾಡ್ತೀವಿ. ಅದಕ್ಕೆ ನಮ್ಮ ರಾಷ್ಟ್ರಗೀತೆಯಲ್ಲಿ ಅರ್ಥ ಏನಿದೆ ಅಂತಂದ್ರೆ, ಏನ್ ಅರ್ಥ ಇದೆ ಅಂತಂದ್ರೆ, ಈ ವಿಶ್ವದ ಒಡೆಯ, ವಿಶ್ವದ ಪಿತ ಪರಮಾತ್ಮನಿಗೆ ವಂದನೆ ಮಾಡುವಂತಹ ಅರ್ಥ ರಾಷ್ಟ್ರಗೀತೆಯಲ್ಲಿ. ಮೇಲೆ ನಾವು ಇಂಥ ಭಾರತ ಭೂಮಿ ಮೇಲೆ ಹುಟ್ಟಿವಿ ಅಂತಂದ್ರೆ ನಾವು ಭಾಗ್ಯವಂತರಿದ್ದೀವಿ. ಭಾರತಕ್ಕೆ ಮಾತೃಭೂಮಿ, ದೈವಭೂಮಿ, ಧರ್ಮಭೂಮಿ, ಸ್ವರ್ಗಭೂಮಿ ಎಂದು ಭಾರತಕ್ಕೆ ಕರೀಲಾಗ್ತದೆ. ಯಾಕಂದ್ರೆ ಇದೇ ಭಾರತದಲ್ಲಿ ಐದು ಸಾವಿರ ವರ್ಷದ ಹಿಂದೆ ಒಂದು ಧರ್ಮ, ಒಂದು ರಾಜ್ಯ, ಒಂದು ಭಾಷೆ ಇರುವಂತಹ ಒಂದು ಜಗತ್ತಿತ್ತು. ಅದಕ್ಕೆ ಸ್ವರ್ಗ ಅಂತ ಕರಿತಿದ್ದೀವಿ. ಅವಾಗೂನು ಮನುಷ್ಯರೇ ಇದ್ರು. ಆ ಮನುಷ್ಯರಿಗೆ ದೇವತೆಗಳು ಅಂತ ಕರಿತಿದ್ರು.
ರಕ್ಷಾಬಂಧನದ ನಿಮಿತ್ತ ಬಾಗಲಕೋಟೆ brahmakumaris ವಿಶ್ವವಿದ್ಯಾಲಯದ ಹಿರಿಯ ಸೋದರತೆ ನಾಗಪ್ಪ ಸರ್ ತಾವಾಗೆ ಈ ಫೋನ್ ಮಾಡಿ ತಮ್ಮೆಲ್ಲರಿಗೂ ಇವತ್ತು ರಕ್ಷಾಬಂಧನದ ನಿಮಿತ್ತ ರಾಖಿ ಕಟ್ಟಿ ಸಂದೇಶ ನೀಡಿ ತಮ್ಮೆಲ್ಲ ಸ್ವೀಟ್ ಕೊಟ್ಟು ಹೋಗ್ಬೇಕಂತ ಬಂದಿದ್ರು. ಆ ಸ್ವೀಟ್ ಕೊಡೋ ಜೊತೆಗೆ ಅವ್ರ ಮಾತು ಪ್ರತಿಯೊಂದು ಅವು ಭಾಳ ಮಾನಸಿಕ ಧೈರ್ಯ ಸ್ಥೈರ್ಯ ಕೊಡ್ತೈತಿ. ಪ್ರತಿಯೊಂದು ನೀವು ಚಿಂತೆ ಮಾಡಬಾರ್ದು, ಹೆಂಗೆ ಏನೇ ಇದ್ರೂ ಚಿಂತೆ ಮಾಡಬಾರ್ದು, ಖುಷಿಯಿಂದ ಇರ್ಬೇಕು ಅನ್ನೋ ಸಂಬಂಧ ಅವರೆಲ್ಲ ಇವತ್ತು ಬೆಳಗ್ಗೆ ಅವ್ರ ಮಕ್ಕಳು ಜೈಲಿಗೆ ಹೋಗಿದ್ವಿ. ಅಲ್ಲಿ ಒಂದು ನೂರು ಮಂದಿ ಕೈದಿಗಳಿದ್ರು, ಅವ್ರಿಗೆ ಸಂದೇಶ ಕೊಟ್ಟರು. ಇದು ನಮ್ಮ ಭಾರತ ದೇಶದ ಸಂಸ್ಕೃತಿಗೆ ಈ ರೀತಿ ಇರೋದು ಸಂಸ್ಕೃತಿ ಅಲ್ಲ. ಹಿರಿಯ ನಾಗರಿಕರಿಗಾಗಿ ನೀವು ಸಪ್ರೇಟ್ ಬಂದು ಇಲ್ಲಿ ಇರೋದು ನಮ್ಮ ದೇಶದ ಸಂಸ್ಕೃತಿ ಅಲ್ಲ. ಆದ್ರೆ ಈಗೆಲ್ಲ ಕಾಲ ಬದಲಾವಣೆ ಆಗಿದೆ. ನೀವು ಸಣ್ಣರಿದ್ದಾಗ ಎಷ್ಟು ಅನ್ಯೋನ್ಯತೆ ಇತ್ತು ಅವಾಗ. ಬರೀ ಒಂದ ಮನೆಯವರಲ್ಲ, ಇಡೀ ಊರನಾರ ಒಂದ ಕುಟುಂಬ ಅನ್ನಂಗಿದ್ವಿ ನಾವು. ಬೇರೆ ಜಾತಿಯವರಿಗೆ ಅಣ್ಣ ಮಾವ ಕಾಕ ಅಂತಂದೆಲ್ಲ ಮಾತಾಡ್ರು, ಒಂದ ಮನೆ ಟೈಪ್ ಮಾತಾಡ್ರು. ಆಮೇಲೆ ಜಾಯಿಂಟ್ ಫ್ಯಾಮಿಲಿ ಅಂತಂದು ಒಟ್ಟು ಕುಟುಂಬ ಇರ್ತಿದ್ರು ಅವಾಗ. ಮೂವತ್ತು ನಲ್ವತ್ತು ಮಂದಿ ಒಂದೇ ಕುಟುಂಬದಾಗ, ಅಜ್ಜ ಮಗ ಮೊಮ್ಮಗ ಮರುಮಗ ಒಂದೇ ಕುಟುಂಬ ಇರ್ತಿದ್ರು. ಈಗ ಹಂಗಿಲ್ಲ, ಕಾಲೆಲ್ಲ ಬದಲಾಗೈತಿ. ಮಗ ಮದುವೆ ಆದ ತಕ್ಷಣ ಮನೆ ಬಿಟ್ಟು ಹೋಗೋದು, ಅಥವಾ ಬೇರೆ ಕಡೆ ನೌಕರಿ ಮಾಡ್ತಿದ್ರೆ ಅಲ್ಲೇ ಇರೋದು, ಏನೋ ಆರು ತಿಂಗಳಿಗೆ ಮೂರು ತಿಂಗಳು ಊರಿಗೆ ಬಂದಂಗೆ ಮಾಡೋದು. ಅದನ್ನು ಅವ್ರು ಡಿ ಸಿ ಆಫೀಸಿಗೆ ನೀವೊಂದು ಅರ್ಜಿ ಕೊಟ್ರೆ ಅದನ್ನೆಲ್ಲ ರದ್ದು ಮಾಡ್ತಾರೆ. ಬಕ್ಷಿಸ್ ರದ್ದು ಮಾಡಿ ಖರೀದಿಯಾಗಿ ಮಾಡ್ಸಂಗೆ ಬರ್ತಾರೆ ಕೆಲವು ಸಲ.
ಸರ್,
ಹಾಂ, ಅಧಿಕಾರ ಇದೆ ಅಂದ್ರೆ ತಂದೆ ತಾಯಿ ನೋಡಿಲ್ಲ ಇದ್ರೆ ಮತ್ತೆ ಅನಿವಾರ್ಯ. ನೀವಿರೋ ಮಟ್ಟ ನಿಮ್ಮ ಆಸ್ತಿ ನಂತರ ಮತ್ತೆ ಅವ್ರಿಗೆ ಹೋಗತ್ತಲ್ಲ. ವರ್ಷ ಪ್ರಕಾರ ನೀವೇನು ಯಾರಿಗೆ ಮಾರಾಟ ಮಾಡಂಗಿಲ್ಲ ಇಲ್ಲ, ಅವ್ರ ಜವಾಬ್ದಾರಿ ಅದು. ಬಟ್ ಅವ್ರು ತಿಳ್ಕೊಳಂಗಿಲ್ಲ. ಆದ್ರೆ ಅದನ್ನ ನಾವು ನೋಡ್ಕೊಂತ ಹೋದ್ರೆ ಮಾನಸಿಕ ನೆಮ್ಮದಿ ಹಾಳು ಮಾಡ್ಕೊಂತೀವಿ. ಆದಷ್ಟು ಖುಷಿ ಇರ್ರಿ. ಅದು ಪುಣ್ಯ ಯಾರು ಮಾಡ್ಯಾರ ನಿಮ್ಗೆಲ್ಲರಿಗೂ ಇಷ್ಟೊಂದೆಲ್ಲ ನಿಮ್ಗೆ ಮನೆ ಕೊಡಂಗಿಲ್ಲ. ಪ್ರೀತಿ ವಿಶ್ವಾಸ, ಆ ಟೈಪ್ ಟಿಫಿನ್ನು ಟೈಮ್ ಟು ಟೈಮ್ ಊಟ, ಆಮೇಲೆ ಎಲ್ಲರೂ ಒಂದೇ ವಯಸ್ಸಿನ ಇರ್ತೀರಿ, ಖುಷಿಯಿಂದ ಜೀವನ ಮಾಡೋಕೆ ಒಂದು ಸಾಧ್ಯ ಇದೆ. ಅದೆಲ್ಲ ಮನೆಗೆ ಆದದ್ದು ಮಾನಸಿಕ ಆದ ಕಷ್ಟ ನೋವು ಎಲ್ಲ ಮರೆತು ಖುಷಿಯಿಂದ ಮಾಡ್ತೀರಿ. ಭಾಳ ಸಂತೋಷ ಆಯ್ತು. ನಾನು ಅಕ್ಕರು ಹಿಂದೊಂದ್ಸಲ ಬಂದಾಗ ಇಲ್ಲಿ ಬಂದು ಹೇಳಿದ್ರಲ್ಲಿ.
ಡಿ ಸಿ ಡಿ ಸಿ ಮಾತು ಕೇಳಿದಾಗ ಎಷ್ಟೋ ಜನ ಕೇಸ್ ಮಾಡಿದ್ದಾರೆ ಈ ಪ್ಲಾನಿಂಗ್ ಕಮಿಷನ್ ಕಾಯ್ದೆ ಅಡಿಯಲ್ಲಿ.
ಪರಮಾತ್ಮನ ಧ್ಯಾನ ಮಾಡ್ರಿ. ಅದು ಪರಮಾತ್ಮನ ಪುಣ್ಯ ರೀ. ಪರಮಾತ್ಮ ಜಲ್ದಿ ತೋರಿಸ್ತಾನ.
ಎಲ್ಲರೂ ಕೊಡ್ತಾರೆ.
ಎಲ್ಲ ಪುಣ್ಯದ ಗಳಿಗೆ ರೀ.
ವರ್ಷದಲ್ಲಿ.
ಉಳ್ದಿದ್ದು ಯಾವ್ದು ಗಳಿಗೆ ನಮ್ಮ ಜೊತೆ ಬರಂಗಿಲ್ಲ. ನಾವೇನ್ ನೆನಪು ಮಾಡ್ತೀವಲ್ಲ.
ಅದು ವಿಷಯ.
ಇಲ್ಲ.